ನಿಂಗೆ ಏ ನಿಂಗೆ
ಓ ಏನ ತಡಿ, ಎದಕ್ ಒದರಾತಿ?
ಬಾ,
ಏನಾತ್ ಹೇಳ.
ನಾ ಕೆಲ್ಸಕ್ಕೆ ಹೋಗಿ ಬರ್ತಾನಂಗಾರ.
ಮತ್ ಹೋಗ್ ಬರೋಕ್ಲಾ?
ದಿವ್ಸ ಹೇಳ್ಬೇಕ ನಿನಗ ನಮ್ಮ ವಂಶದ ಗುರುತ.
ಓ, ನಿಮ್ಮ ಔಷಧ ಗುರುತ್ ತಂದ್ ಕೊಡ್ಬೇಕಲ್ಲ, ಮರ್ತ ಬಿಟ್ಟೆ ನೋಡ್ಪ.
ಹಾ ಹಾ ತೊಂಬ ವಂಶದ ಗುರುತ. ನಾವು ವಂಶದ ಗುರುತನ ಬಗ್ಗೆ ಹಂಗ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ.
ತಗೋಪ, ನಿಮ್ಮ ವಂಶದ ಗುರ್ತು ತಗೋ.
ಹಾ
ಏನ್ ದೊಡ್ಡ ನಿಮ್ಮ ಅಜ್ಜ ಇದ್ರಾಗ ಬಂಗಾರ ಬೆಳ್ಳಿ ಇಟ್ ಹೋಗ್ಯಾನ್ಲ.
ನನಗ ಬೇಕಾದನ್ನ ನನ್ನ ವಂಶದ ಗುರುತನ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡಿ.
ಹಾ, ಅನ್ನೋಲ್ ಅನ್ನೋಲ್ಪ ಅನ್ನೋಲ್.
ನಮ್ಮ ಅಜ್ಜ ನಮ್ಮ ಅಪ್ಪಗೆ ಕೊಟ್ಟದನ, ನಮ್ಮ ಅಪ್ಪ ನನಗ್ ಕೊಟ್ಟಣ.
ಹಾ ಹೋ ಹಾ, ಈಗ ನೀನ್ ನಿನ್ನ ಮಕ್ಕಳಿಗೆ ಕೊಡೋಂಕೆ ತಗೋ.
ಆ ಗುಡ್ ಗುಡ್.
ನಡಿ,
ನನ್ನ ವಂಶದ ಗುರುತನ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡ ನೋಡಿ ನೀವು ಒಟ್ಟ. ನಿಂಗೆ ಹೇಳ್ತಾನ, ಹೋಗಿ ಬರ್ತಾನ ಕೆಲ್ಸಕ್ಕ. ಹಾ
ಹೋಗ್ ಬರೋ. ಏನ್ ದೊಡ್ಡ ಕೆಲ್ಸ. ಅದಕ್ಕೆ ಎಷ್ಟು ಜೋಪಾನ್ ಮಾಡ್ತಾನ ನೋಡ್. ಅಷ್ಟ್ ಪ್ರೀತಿ ನನ್ನ ಮೇಲೆ ಇಟ್ಕೊಂಡಿದ್ರೆ ಇಷ್ಟೊತ್ನಲ್ಲಿ ಮೂರ್ ಮಕ್ಕಳ ಹಡಿತಿದ್ದ.
ಏ ನಿಂದ್ರು, ಏ ಏ ನಿಂದ್ರಪ್ಪ ಇಲ್ಲ, ಏ ನಿಂದ್ರಪ್ಪ, ಏ ಏನ ಏನ ಹಿಡ್ಕೋರ ಅವನ, ಹಿಡ್ಕೋರ ಅವನ, ಏ ಏನ್ ಹಿಡ್ಕೋಣ.
ಯಾಕಲೇ? ಏ ತಡಿ, ಯಾಕ ಯಾಕ ಏನಾತ?
ಏನು ಅಂದಿಲ್ಲಪ್ಪ, ಏನ್
ನೀವು ಇವ್ ನನ್ನ ಹೆತ್ತಿಗೆ ಓಡಿ ಹೋಗುಣ ಬಾ ಅನ್ನತ್ತ ನೀವ.
ನೀನು ಹೆಂಡತಿ ಓಡಿ ಹೋಗ್ರು ಬಾದಿವ ಅಲ್ಲಿ ನೀನ ಒಂದು ಅರ್ಧ ಕಾಯ್ದ್ನ ಅವಧಿ.
ಹಾ
ಅವ್ನ ಹೆಂಡತಿ ಓಡಿ ಓಡಿ ಹೋಗ್ರು ಅನ್ನತ್ತೀನಿ ಅವ್ನ ಹೆಂಡತಿಗೆ.
ನಾ ಹಂಗಂದಿಲ್ಲಪ್ಪ, ಹಂಗಂದಿಲ್ಲ, ನಾ ಹಂಗಂದಿಲ್ಲಪ್ಪ.
ಮತ್ತೆ ಹಂಗಂದ್ಯ ಓಡಲಿ ಅವನು, ನೀ ಸುಮ್ಮನೆ ನಿಂತಿದ್ದೀನಿ ಇನ್ನೂ ಒಂದು
ಏ ಬಡಿ ಬಡ ಬಡಿ ಬಾ.
ಬೇಡ, ತಡಿ ತಡಿ ಅಂದ ಏನು ಹೇಳ್ತಿ ಹೇಳಿ.
ನಾ ಹಂಗಂದಿಲ್ಲಪ್ಪ.
ಮತ್ತೆ ಹೆಂಗಂದ್ಯ?
ಇವತ್ತ ಹುಳುಪಲ್ಲಿ ಶಾನು ಅದಾನಲ್ಲ, ಹೆಬ್ಬಟ್ಟು ತಗೊಳತಿದ್ದ,
ಹಾ ಹಾ ಹೆಬ್ಬಟ್ ತಗೊಂಡು ಅವೇನ್ ಮಾಡ್ತಾನ್ಲೆ?
ರೇಷನ್ ಹೆಬ್ಬಟ್ಟಪ್ಪ.
ಓ ರೇಷನ್ ಹೆಬ್ಬಟ್.
ಆ ರೇಷನ್ ಕೊಡಾಕ ಹೆಬ್ಬಟ್ಟು ತಗೊಳತಿದ್ದ.
ಹಾ
ನಿಮ್ಮ ಓಣ್ಯಾಗ ಯಾರ ಹೆಬ್ಬಟ್ಟು ಕೊಡಾರ ಉಳ್ದಿದ್ರ ಕಳಿಸ್ಕೊಡಪ್ಪ ಅಂತ ಹೇಳಿದ.
ಹಾ
ನಾ ಬಂದ ಇವ್ನ ಹೆಂಡತಿ ಮುಂದೆ ಹೇಳಿನಿ, ಶಾನೋನ ಹೆಬ್ಬಟ್ಟು ತಗೊಳತನ್ರಿ, ಮತ್ ಹೆಬ್ಬಟ್ಟು ಕೊಡ್ದಿದ್ರ ಹೋಗ್ರಿ ಅಂತ ಹೇಳಿನಿ.
ಬರೋಬರ್. ಹ್ಮ್ ಹ್ಮ್ ಹಾ
ಇವ್ನ ಹೆಂಡತಿ ಏನಂದಳು, ತಮ್ಮ ನಾನು ಕಾಲ್ ನುಸಾತಾವು, ನಡ್ಯಾಕ ಅವತ್ತು, ಸಂಜೆ ಮುಂದೆ ಹೊಕ್ಕೊಂಡ್ ತಗೊಂತ ಸಂಜೆ ಮುಂದೆ ಹೊಕ್ಕೊಂಡ್ ತಗೋಣ ಅಂತೇಳಿ ಅಂದಳ.
ಹಾ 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 ಹಾ
ನಡ್ಯಾಕ ಆಗ್ಲಿಕ್ಕೆ ಹಂಗಾರ ಓಡಿ ಹೋಗಿ ಬರ್ರಿ ಅನ್ನೋದಕ್ಕೆ ಇವ್ ಬಂದ್ಬಿಟ್ಟ.
ಕರೆಕ್ಟ್ ಆಗ ಬಂದ್ಬಿಟ್ಟ ನೀವ.
ಹ್ಮ್
ಎಲ್ಲಿ ಬಿಡಲೆ, ಅದು ಏನೋ ಒಂದ್ ಸ್ವಲ್ಪ ಮಿಸ್ಟೇಕ್ ಆಗೈತ್ ಬಿಡ. ನಿನ್ ಹೆಂಡತಿ ಓಡಿ ಹೋಗೋಣ ತಾವ್ ಯಾಕೆ ಕರಿತಾನ ಹೇಳು?
ಅಲ್ಲೋ
ಮತ್ತ ಅದು ಅದು ನಿನ್ ಹೆಂಡತಿ ಓಡಿ ಬಂದ ಬಿಡ್ತಾವ ನಿನ್ ಜೋಡಿ.
ನೀವು ಹಂಗ ನೀವು ನಾ ಬರೋದಕ್ಕ ಅಲ್ಲಿ ಆಗೋದಕ್ಕ ಹಿಂಗ ಚಾಟ್ ಆತದ, ಅದಕ್ಕಾಗಿ
ನೀನು ನೋಡ್ಕೊಂಡು ಮಾತಾಡ್ಬೇಕಲ್ಲೇ, ಡಬಲ್ ಮೀನಿಂಗ್ ಅಕ್ಕಾವ ಸಿಂಗಲ್ ಮೀನಿಂಗ್ ಅಕ್ಕಾವ ನೋಡ್ಕೊಂಡು ಮಾತಾಡ್ಬೇಕ್ ಮಗನ.
ನನಗೇನು ಗೊತ್ತಪ್ಪ ಹಿಂಗಾಕತ್ತ ಅನ್ನೋದ.
ಚಂದ ಮಾತಾಡಟ.
ನೀನು ಬಡ್ಡಿಂದ ಹಿಂಗ ಬಂದಿನಿ.
ಅಲ್ಲಿ ಅನ್ನ ನನಗ ನಡ್ಯಾಕ ಬರ್ಲ, ನೀನ್ ಅಕ್ಕಿನ ಓಡಿಸೋದ್ ಹೆಂಗ್ ಹೋಗ್ಲಿಲ್ಲ?
ಹಾ ಮತ್ತ ಅದನ್ನ ಹೇಳ್ತ ನಾನು.
ಹಾ
ನೀ ಹೋಗ್ಲೇ, ಹೋಗ್ ಹೋಗ್ನಿ ಕೆಲಸ ನೋಡು.
ಹೋಗೋ ಹೋಗ,
ಏ ಸುಮ್ ಹೋಗ್ ಹೋಲ್ ಬಿಡ್ಲಿ, ಹೊಂಟಾನ ಬಿಡವ.
ತೆಗೆದುಕೊಂಡೆ ಅನ್ನ.
ತೆಗೆದ್ಕೊಂಡಿನಿಪ್ಪ. ನೀ ಏನ್ ಮನೆ ಊರ ತೆಗದಾದ್ ಮಾಡೋಗ್ಲೆ ಆ ಅಂದ್ರ ದುಡ್ಯಾವಲ್ಲ ನೀ, ದುಡ್ದವ್ರ ಹೇಳ್ತೀನಿ ನಾವ್ ನೀ.
ಏ ದಗದ ಮಾಡು ಮಕ್ಕಳಲ್ಲ ನಾ.
ಹಂಗ ಅಲ್ಲಪ್ಪ, ದುಡಿತೇನೆ ನಾನು.
ಮತ್ತ ಹ್ಮ್ ಹಾ ಹಾ
ನಾ ಹೆಂಗ್ ದುಡಿತೇನೆ ಗೊತ್ತೈತಿ? ಈಗ ನೀ ದುಡಿಯಾಕ ಹೋಗಿಲ್ವ, ನಿನಗೇನಾರ ಹೆಲ್ಪ್ ಹೆಲ್ಪ್ ಅದು ಬೇಕಾರ ನಾ ಹೆಲ್ಪ್ ಮಾಡವಟ್ಟ
ದುಡಿಯವ್ರಿಗೇನ್ ಹೆಲ್ಪ್ ಮಾಡೋದಿಲ್ಲ ನೀ?
ಮಾಡ್ತಲ್ಲ.
ಏ ಮತ್ತೆಲ್ಲ ಊರಾಗ ಏನೇನು ಸಮಾಚಾರ? ಊರಾನ ಸುದ್ದಿ ಕೇಳ್ಬೇಕಾರ ಮಗನ ನಿನ್ನ ಕೇಳ್ಬೇಕ್ ಮೊದಲ.
ಎಂಟು ದಿವಸ ಆತು ಏನು ಇಲ್ಲ ಇಲ್ಲ ಸುದ್ದಿ ಇಲ್ಲ, ಎಲ್ಲಾ ಮಂದಿ ಶಾಂತ ಐತಿ.
ಇಲ್ಲ ಶಾಂತ ಐತಿ.
ಹ್ಮ್, ನನಗೂ ಅದಕ್ಕೆ ಒಂದು ಮಡಿ ಆಗತೈತಿ.
ಅದಕ್ಕ ಅವ್ ದುಮ್ಸೆ ನಿಂತಿರ್ ಕಡಕ್ ಹೋಗಿದ್ದೆ ನೀ?
ಕಾಡಾಕ ಹೋಗಿ ಲೋಪ ಈ ಊ ತಡಿಸಿಕೊಂಡು ತಪ್ಪು ತಿಳ್ಕೊಂಡ ಅಲ್ಲ, ಅಕ್ಕಿನಿ ಓಡಿಸ್ಕೊಂಡು ಹೋಗಿ ನಾ ಏನ್ ಮಾಡ್ಲಿ ಲೋಪ, ಕರಿ ಎಗ್ನದಾಳ ಆಕೆ.
ಇರುವಲ್ಲ ಆಕಲೆ.
ಇನ್ನ ಚಲೋ ಇದ್ರು ಓಡಿಸ್ಕೊಂಡು ಹೋಗ್ಬೋದಪ್ಪ.
ಈಗ ಬಿಡಪ್ಪ, ನೀ ಏನ್ ಮಾಡೋ ಹೇಳ, ನಾನು ಹೊರಕ್ ಹೋಗ್ಬೇಕ.
ಪಾರ್ಯಕ್ ಹೋಗ್ಬೇಕನ?
ಹಾ
ಏನಿದುಪ್ಪ ಕೈಯಾಗ
ಈ ಚೀಲ ನಮ್ಮ ಔಷಧ ಔಷಧ ಗೊತ್ತ.
ವಂಶದ ಗುರುತ ಅದ ಬೇಕನ ನಿಮಗ?
ಏ ನಮ್ಮ ಅಪ್ಪ ನಮ್ಮ ಅಜ್ಜ ಕೆಲಸ ಮಾಡಿ
ವಂಶದ ಗುರುತ ನಿಮ್ಮ ಅಜ್ಜ ನಿಮ್ಮ ಅಪ್ಪ ಕೊಟ್ಟ, ನಿಮ್ಮ ಅಪ್ಪ ನಿನಗ್ ಕೊಟ್ಟ, ನೀನು ನಿನ್ನ ಮಕ್ಕಳಿಗೆ ಕೊಡವ. ಹರೇ ಜನ್ಮಟ ಅದೊಂದ ಡೈಲಾಗ್ ಹೇಳ್ತಿದಿ.
ನೀ ಬೇಕಾದ ಮಾತಲ್ಲಿ ನನ್ನ ಔಷಧ ಇದ್ರ ಬಗ್ಗೆ ಚೀಲದ ಬಗ್ಗೆ ಮಾತಾಡಕ್ ಹೋಗ್ಬೇಡ.
ಏ ತಗೊಂಡ್ ಹೋಗಪ್ಪ, ಬರ್ಲಿ ಏನ?
ಹಾ ಹೋಗ, ನಡಿ ನಡಿ, ನಾನು ಹೊರಕ್ ಹೋಗ್ಬೇಕ.
ಹಾ ಆಯ್ತು ಆಯ್ತು, ನಂದು ಕೆಲಸ ಐತಿ, ಆಮೇಲೆ ಹಸ್ತನ್ ತಗೋ. ಹಾ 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 ಆಯ್ತು.
ಸೌಕಾರ್ತವ್ರಿ ಸೌಕಾರ್ತವ, ಈಗ ಎಲ್ಲಿ ಹೊಂಟವ್ರಿ ನಾವ?
ಹಾ ಅದೆಲ್ಲ ನಿನಗೆ ಯಾಕೆ ಬೇಕು? ಅಲ್ಲಿ ಕುಲ್ಲಾ ಜಾಗ ಐತಿ, ಆ ಕುಲ್ಲಾ ಜಾಗದಾಗ ಮನಿ ಕಟ್ಟಿಸಿ ಕಾರ ಬಾಡಿಗೆ ಕೊಡ್ಬೇಕಂತ ಆಳ್ಗಳು ಹಚ್ಚಿದೇನೆ.
ಹೌದ್ರಿ?
ಅದಕ್ಕೆ ಅವ್ರು ನೋಡಾಕ್ ಹೋಗುದ.
ಅಲ್ರಿ, ಊರಾಗನ ನಾಲ್ಕೈದು ಮನಿಗಳು ಅದಾವ ನಿಮ್ಮ, ಮತ್ತ ಅವಶ್ಯಕತೆ ಏನೈತ್ರಿ ಮನಿ ಕಟ್ಸೋದು?
ತಲಿ ಐತಿಲ್ಲ ನಿಂದ, ಅದ್ ಎಷ್ಟೈತಿಲ್ಲ ಜಾಗ ಅದ, ಅದನ್ನ ಮನಿ ಕಟ್ಟಿಸಿ ಅದ್ ಚಂದಾಸ್ ಮಾಡ್ತಾರ, ಬಾಡಿಗೆ ಕೊಟ್ರ ರೊಕ್ಕ ಬರ್ತೈತೆ.
ಹಾ ರೀ, ತಲಿ ಹಗರಾಣಿ ಇಲ್ಲ ಬಿಡ್ರಿ ನಿಮ್ದು, ಹಗರಾಣಿ ಇಲ್ಲ.
ಅದಕ್ಕ ಸಮೇಶ
ಓರಿ
ಮಲ್ಯ ಬಂದಿಲ್ಲ ಇನ್ನ?
ಸೌಕಾರ್ತವ, ಹನ್ನೆರಡು ಗಂಟೆ ಆತ್ರಿ, ಇನ್ನೂ ಬಂದಿಲ್ಲ ನೋಡಿ ಹಡ್ಸಿಕೊಂಡು ಮಲ್ಯಾರಿ.
ಅವ ಬಂದ ಅಂದ್ರ ಮೊದಲು ಚಂದಾಗಿ ಹೇಳ್ತಾನ ಅವಾಗ. ಅಲ್ಲ ಟೈಮ್ ಎಟ್ ಆಯ್ತು ಎಟ್ ಗೊತ್ತಾಗುಲ್ಲ, ಆ ಪುಕಟ್ ಬರ್ತಾ ಪಗಾರ ಬರ್ಲಿ ಅವ.
ಹನ್ ಹನ್ನೆರಡು ಗಂಟೆ ಆತ್ರಿ, ಇನ್ನೂ ಬಂದಿಲ್ಲ ಅಂದ್ರೆ ಏನಾತ್ರದ?
ಆಯ್ತು ತಗೋ, ಬರ್ಲಿ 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 ಬಸ್ ನನಗ ಬಾಯ್.
ಬರ್ರಿ ಸೌಕಾರ್ತಾವ, ಇಲ್ಲಿ ಸೆಂಟ್ರಿಂಗ್ ಬಿಡತ್ತಾರ, ಏನ್ ಮಾಡತ್ತಾರ ನೋಡು ಬರ್ರಿ. ಹಗಾರಿ ಹಗಾರ ಇಳೀರಿ.
ಹಾ
ಹಾ, ಆ ಕಡೆ ಸೈಡ್ ಬರ್ರಿ, ಈಗ ಕಾಲ ಸಿಕ್ಕೋತಾವ್ರಿ.
ಏನ್ ಮಾಡತ್ರಪ್ಪ?
ಕೆಲಸ ಮಾಡತ್ತೀವ್ರಿ ಅಮ್ಮ.
ಏನ್ ಕೆಲಸ ಮಾಡ್ತಾರ ನಿನ್ನಿಂದ ಮಾಡತ್ರ ತಗದ?
ಏ ಮಾಡ್ತೇವ್ರಮ್ಮ, ಸಂಜೆ ಒಳಗ ಮುಗಿಸ್ತೇವ್ರಿ.
ಏನ್ ಚಂದ ನಿನ್ನಿಂದ ಉಳತನ ಇದು ಒಂದ ಆಟೆ ಮಾಡದ. ನಾ ಬಂದಾಗ ಇದ್ರ ಮ್ಯಾ ಕೆಲ್ಸ ಮಾಡಿ ಇದ್ರ ಬರ್ದಾಗ ಸುಮ್ಮನೆ ಕುಂಡಿರ್ತಾರೆ. ಬರಕ್ ಕುಂತ ಮಾತು ಹೇಳ್ದೆ. ಈಗ ಅಲ್ಲಿ ನಿಂತ್ ನೋಡಿ ನಾ ಮಾತು ಹೇಳ್ತಾನೆ ಎತ್ತಗಾರ ದಗದಂತಾರ ಇದಕ್ಕ ಸಮೀರ ಅಂದಿದ ದಗದಂತಾರ ಇದಕ್ಕ ಗೊತ್ತಾಗುಲ್ಲ ನಿಮಗ?
ಸೌಕಾರ್ದವ್ರ ಸೌಕಾರ್ದವ್ರ,
ಇಲ್ಲ, ಮುಗಿಸ್ತೇವಮ್ಮ ಇವಾಗ.
ರೊಕ್ಕ ಹಂಗ ಪುಕಟ ಬರ್ತಾ ಅಂದಿ.
ಮಾಡ್ತೇವ್ರಮ್ಮ ಇವತ್ತು.
ಹೋಗಾತ ನೀನ್ ಚೇಂಜ್ ಕಣ ಎಲ್ಲ ಬರಬ್ಬರಿ ಆಗ್ಬೇಕ.
ಸರಿ ಮಾಡ್ತೇವ್ರಿ ಎಲ್ಲ.
ಹಾ, ಇಲ್ಲ ಮತ್ತೆ ಬೇರೆ ಕೊಡೋರು ನಾವು ನೆನಪಿಟ್ಕೋ.
ಇಲ್ಲಿ ಇಲ್ಲಿ ಎಲ್ಲ ಮಾಡ್ತೇವೆ ತಗೋರಿ. ಸರಿ ಮಾಡ್ತೇವೆ.
ನಾವ್ ಈ ಕಡೆ ಹೋಗೋಣ ರೀ, ನೀರ್ ಕುಡಿದು ತಲುಪ್ ಮಾಡುದು ಇದನ್ನ ಮಾಡ್ತಾರ್ರಿ ಇವ್ರ.
ನೀತಿ ನಿಮ್ದು ಯಾರು ಹೇಳಾರಿಲ್ಲ ಅಂದ್ರ.
ಇಲ್ಲಿ ಇಲ್ಲ
ಕೆಲ್ಸ ಮಾಡ್ರು, ಬಡ ಬಡ ಮಾಡ್ರಿ, ರೊಕ್ಕ ಕೊಡ್ತಾರ ಅನ್ಬೇಕು, ಮಾಡ್ಬೇಕಪ್ಪ ಕೆಲ್ಸ.
ಹಾ
ಮಾಡ್ತೇವ್ರಿ ಮಾಡ್.
ಹಾ
ನಮಸ್ಕಾರ ಸೌಕರ್ತಿ.
ಬಂದ್ ನೋಡಿ ಮಲ್ಲೆ. ಏಯ್ ಟೈಮ್ ಎಷ್ಟಾತೀಗ?
ಸೌಕರ್ತೇವ ಒಂದ್ ಗಂಟೆ ಆಗಾಕ್ ಬಂತ್ರಿ.
ದಗದಿದು
ಹನ್ನೆರಡುವರೆ ಆಗೈತ್ರಿ.
ಏನು ಲೇ
ಅಲ್ಲಿ ಹಿಂಗ್ ಕೆಲ್ಸ ಮಾಡ್ರಿ ಹಂಗ.
ಅದು ಏನಾತ್ರಿ ಸೌಕರ್ತೇವ, ನಮ್ಮ ಓಣ್ಯಾಗ ಕಂಬಳಿ ಪಕ್ಕೀರ್ ಅದಾನಲ್ರಿ, ಅವ್ರ ಮನ್ಯಾಗ ನಿನ್ನೆ ಬ್ಯಾಟಿ ಮಾಡಿದ್ರಿ, ಬ್ಯಾಟಿ ಮಾಡಿದ್ರಿ, ಊಟಕ್ಕೆ ಹೋಗಿನ್ರಿ, ಕುತ್ತಿಗೆ ಗಂಟ ತಿಂದ್ ಬಿಟ್ನಿ, ಬೆಳಿಗ್ಗೆ ಸಂಡಾಸ್ ಐತಿ ಬಿಟ್ಟೈತಿ.
ಮುಕ್ಳಿ ಬಾಯಿ ಏಕ್ ಮಾಡ್ಕೊಂಡು ಹಂಗ ಸಿಕ್ಕತ್ತ ಅಂತ ಬಡದ್ಕ್ಯಾರ.
ಅಲ್ಲ ಪುಕ್ಕಾಟ ಸಿಕ್ಕ ಹೊಟ್ಟಿ ನಿಂದ ಕೂಳ್ ಅವ್ರದಾರ ಹೊಟ್ಟಿ ನಿಂದ. ಅಲ್ಲ ಪುಕ್ಕಾಟ ಕೂಳ್ ಸಿಕ್ಕಾತ ಅಂತೇಳಿ ಮುಕುಳಿ ಉಬ್ಬಂಗ ತಿಂದಿದಿ. ಮತ್ತೆ ನಾ ತಿಂದನ ಬೆಳಕಾಗೋಡ ಚಲ ಬಿಡು ಕಟ್ರಿ ಜಾತ್ರೆ.
ಇಲ್ಲ ರೀ, ಕೆಲಸ ಮಾಡ್ತಾರ ಸೌಕಾರ್ತಿ.
ನೀವು ಮಲೆ ಹಂಗದ ಗೊತ್ತೈತ್ರಿ ಸೌಕರ್ತೇವ, ಸೊಕ್ಕಟ ಸಿಗ್ತೈತ ಅಂದ್ರ ನನಗೂ ಇರ್ಲಿ ನಾವ್ ಅಪ್ಪಗೂ ಇರ್ಲಿ ಅನ್ನವ್ರಿ ಅವ.
ಹೊಟ್ಟಿ ಹೊರಗೆ ಹೋಗದ್ ಮತ್ತೆ ಮನೆ ಬರ್ತಾನ ಅವ್ರ.
ಹಾ ಇಲ್ಲಿ ಕೆಲ್ಸ
ಇಂಥವ್ನ ಕೆಲ್ಸ ಕರ್ಕೊಂಡ್ ನಾವು ಸುಮಾರು ಮೊದಲ ಏನ ನೀನ್ ಕೆಲ್ಸ ಮಾಡಬೇಡ.
ಮಾಡ್ತಾನಲ್ರಿ, ಕೆಲಸ ಮಾಡ್ತಾ ಮಾಡ್ತಾನ.
ಹಾ ಮಾಡ್ ನೋಡ.
ಇವತ್ ಅರ್ಧ ಪಗಾರ ಕೊಡೋಣ್ರಿ ಇವ್ ಮಲ್ಯಾಗ.
ಅಟ್ಟ ಒಪ್ಪತ್ತಿ ಮೇಲೆ ಬಂದ ನಾವ, ಅವಾಗೇನ್ ಕೊಡ್ತಾರ?
ಸೌಕರ್ದವ್ ಕಣ್ ಕಿಸಾತ ನೋಡ್ರಿ ನನಗ.
ಇಲ್ಲ ಇಲ್ಲ ಇಲ್ರಿ ಸಾವ್ಕಾರ್ತಿ,
ನೀ ದಗದ ಚಂದ ಮಾಡುವಂಗಿದ್ರ ಅಲ್ಲಿ ಬಾ, ಇದ್ರ ಬೇಡ. ನಾವ್ ಮಾತಾರ ಆಗ ಹಚ್ಕೋತಾವ.
ಇಲ್ಲ ಇಲ್ಲ ಕೆಲಸ ಇಲ್ಲ ಇಲ್ಲ ಮಾಡ್ತಾರ್ರಿ, ಪದ್ಧತಿ ಮಾಡ್ತಾರ್ರಿ.
ಮಾಡ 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 ದಗದ ಮಾಡ
ಸೌಕರ್ದವ್ ನೋಡ್ರಿ ನಾ ಮತ್ ಇದನ್ ಮಾಡತ್ತಾನ.
ಇಲ್ಲಿ ಹೋಗ್ಲೆ
ನೋಡಿ.
ಸೌಕರ್ದವ್ ಹೋಗಾರ ಬರ್ರಿ, ಹೋಗಾರ.
ಹಾ
ಇಲ್ಲ ನಿಂತ್ ನೋಡ್ಕೊಂತ ನಿಂದ್ರ ತೋರಿ ಒಂದ್ ಇಟ.
ನಿಂದ್ರನು
ಹಾ
ಏನ್ ದಗದ ಮಾಡ್ತಾರ ಅವ್ರು? ನಿನ್ನಿಂದ ಅದ್ರಾಗದಾರ.
ಮತ್ ಬಂದ್ ನೋಡ್ರಿ ಮಲ್ಲಿ ಅದಕ್ಕೋ.
ಸಾವ್ಕಾರ್ತಿ.
ಆ
ಹೆಂಗಪ್ಪ ಈಕಿ ಅದು ಏನಿಲ್ರಿ ಸಾವ್ಕಾರ್ತಿ, ನನಗ ನಾಳೆ ಪಗಾರ ಅಡ್ವಾನ್ಸ್ ಬೇಕಾಗಿತ್ರಿ.
ನೀ ಬರದ ಮಧ್ಯಾಹ್ನಕ್ ಬರ್ತಿ. ಆ ನಿನಗ ಅಡ್ವಾನ್ಸ್ ಬೇರೆ ಕೇಳ ನೋಡು. ಸರಿಯಾದ ದಗದ ಮಾಡ್ತಾ ಅಂದ್ರ ಮಾಡ, ಅಡ್ವಾನ್ಸ್ ಮಾಡ ನಾ ಕೊಡಂಗಿಲ್ಲ. ನೀ ಚಂದ ಮಾಡಿದ್ರೆ ಚಂದ ಕೊಯ್, ಆದ್ರ ಒಪ್ಪತ್ತಿನ ಪಗಾರ ನಿನಗೆ ಮೇಲೆ ಹನ್ನೆರಡು ಗಂಟೆಗೆ ಒಂದ್ ಗಂಟೆಗೆ ಬಂದ್ ದಗದಿದ್ವು
ಇಲ್ಲ ಏನೋ ಇವತ್ತು ಸ್ವಲ್ಪ ಲೇಟ್ ಆಗೈತ್ರಿ,
ಆಗುಲ್ಲ. ನಾ ಅಡ್ವಾನ್ಸ್ ಯಾರು ಕೊಡುದಿಲ್ಲ.
ಒಂದ್ ಸಾವಿರ ರೂಪಾಯಿ ಕೊಡ್ರಿ, ಏನ್ ಹಂಗ್ಯಾಕ್ ಮಾಡ್ತೀರಿ?
ಇಲ್ಲ ಇಲ್ಲ ಇಲ್ಲ, ಒಂದ್ ಸಾವಿರ ಒಂದ್ ರೂಪಾಯಿ ಕೊಡುದಿಲ್ಲ, ರೊಕ್ಕ ಇಲ್ಲ ಇಲ್ಲ.
ಇಲ್ಲ ಮನಿ ಕಡೆ ಒಂದಿಟ್ಟ ತೊಂದ್ರೆ ಐತ್ರಿ ಅದಕ್ಕ.
ಇನ್ನಿಂದು ರಗಡ ಐತಿ ನಮಗ್ ಯಾಬೇಕೇನಾಗೈತೆ? ದಗದ ಮಾಡ್ತಾರ ಮಾಡು, ಮಾಡಿದ್ರ ಬಿಡ.
ಅಲ್ಲ ಒಂದ್
ಅಡ್ವಾನ್ಸ್ ರೊಕ್ಕ ನಾ ಯಾರು ಕೊಟ್ಟಿಲ್ಲ, ನಾ ಕೊಡುದೂ ಇಲ್ಲ.
ಅಲ್ಲ ಮುಂದಿನ ಪಗಾರದಾಗ ಕಟ್ ಮಾಡ್ಕೊರಿಲ್ಲ.
ಇಲ್ಲ ಇಲ್ಲ.
ಎಣ್ಣ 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 ಎಣ್ಣ,
ಯಾಕೆ ನೀ ಯಾಕೆ ಇಲ್ಲಿ ಬಂದ್ಯಾ?
ನಿನ್ನ ಕೈ ಕೊಡ ಇಲ್ಲಿ, ಕೈ ಕೊಡ, ಕೈ ಕೊಡಪ್ಪ, ಕೈ ಕೊಡ.
ಏ ಹೋಗಲೇ, ಯಾಕೆ ಕೈಯ?
ಮುಕ್ಕುಳಿ ತೊಳಿ ಕೈ ಕೊಡಕ್ ಹೋಗೋಣ, ಬಲಗೈ ಕೊಡ,
ಏ ಹುಚ್ಚ ಹಿಡ್ಸ್ಯಾಣ ಇದಪ್ಪ ಅಲ್ಲಗೈಯಲ್ಲ.
ಬಲಗೈ ಇದಾನ.
ಏ ಯಾಕೆ ಹೇಳುದೇ?
ಎಲ್ಲ ಮಣ್ ಜಾತ್ರೆಯಾಗ ಒಂದ್ ಲಾಟ್ರಿ ಟಿಕೆಟ್ ತಗೊಂಡಿದ್ದು ಗೊತ್ತೈತಿ?
ಸಂಕ್ರಾಂತಿ ಜಾತ್ರೆಗ
ಗೊಡ್ಜಿ ಜಾತ್ರೆಯಾಗ ಒಪ್ಪ
ಬರ್ತಿ ಜಾತ್ರೆಗ ತಗೊಂಡಿದ್ದುಲಿ.
ಅಲ್ಲಿ ತಗೊಂಡಿವಲ್ಲ,
ಹಾ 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 ಹಾ
ಅದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಟ್ರಿ ಹತ್ತೈತಿ.
ನನಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಟ್ರಿ ಐತೈತಿ.
ಓ
ಇಪ್ಪತ್ತೈದು ಲಕ್ಷ ಐತೈತಿ, ಕರೆಕ್ಟ್ ನೋಡಿದಿ?
ಇಪ್ಪತ್ತೈದು ಲಕ್ಷ ಹತ್ತೈತಿ ಅಣ್ಣ.
ಏ ಸರಿಲ್ಲ, ಆತದ ಸರಿ.
ನಂಬರ್ ನೋಡ್ಕೊಂಡ್ ಬಂದ ಅಣ್ಣ.
ಹೌದು.
ಹಾ ನೋಡಿ, ಕೈಯಾಗ ಬರ್ಕೊಂಡ್ ಬಂದ ನಂಬರ್.
ಹಾ, ಏನಂತ ನನಗ ಒಂದ್ ಸಾವಿರ ರೂಪಾಯಿ ಕೊಡ್ ಕೇಳಿದ್ರ ನೂರ ಎಂಟೆಲ್ಲ ಮಾತಾಡ್ತಿದ್ದಿ. ಎಟ್ ಹೇಳಿ ಬಿಲ್ಡಿಂಗ್ ಕೆಟ್ಟ ಹೇಳ, ಎಟ್ ಹೇಳ, ನಿನ್ನ ಹೊಟ್ಟೆ ಖರೀದಿ ತಗೊಂಡ ಬಿಡ್ತಾನ.
ಎಲ್ಲ ಏ
ಏನ ನಿನ್ನ ಹೊಲ ಎಟ್ ಐತೆ? ಐದ್ ಎಕರೆ ಐತಲ್ಲ, ಅದ್ರದ್ದು ರೇಟ್ ಹೇಳ. ಇಲ್ಲೇ ಇಲ್ಲೇ ಬಗೆಹರಿಸಾನ ಜಗದ ಮೇಲೆ.
ಹೊಟ್ಟೆ ಅನ್ನಿಕ್ಕಿ ಹೊಲ ಮನಿ ಎಟ್ಟ ಐತ ಅಂತ ಹೇಳ್ಬಿಡು.
ಎಟ್ ಐತಿ ನಿಮ್ಮ
ಬಾಳ ಯಮಕಾಗೈತಿ ಊರಾಗ.
ಮನಿ? ಮನಿ ಮನಿ ಎಟ್ಟು ವ್ಯಾಲ್ಯೂಯೇಷನ್ ಆಕತಿ ಅಂದ ಒಂದ್ ಹತ್ತು ಲಕ್ಷ ಆಕತ್ತಾನ ಯಾಕದ?
ಎಲ್ಲ ಏ ನಿಮಗ
ತಗೊಂಡ್ಬಿಡಣ.
ತಗೋ ಹನ್ನೆರಡು ಲಕ್ಷ ತಗೊಂಡ್ ನಿನ್ನ ಮನಿ ಬರ್ದು ಕೊಡ. ನೀ ಅಲ್ಲೇ ನಿನ್ಗೆ ಎಷ್ಟು ಪಗಾರ ಕೊಡ್ತಾಳಕ್ಕೆ?
ವಾರಕ್ಕ ಎಂಟ್ನೂರ್ರಿ.
ಹಾ, ಹದಿನಾರು ನೂರು ಕೊಡ್ತಾನ ನಾವು ನನ್ನ ಜೋಡಿ ಬಾ. ಈಕೆ ಹಿಂಬಾಲಿ ಎಲ್ಲಿ ಬೆನ್ನ ಹತ್ತಕ್ಕೆ ಹೇಳ, ನಿಂದ ರೇಟ್ ಏನ್ ಹೇಳ್ಬಿಡ್ ನಿಂದ.
ಆ ನನ್ನ ರೇಟ್ ಕೇಳ್ತಿಲ್ಲ ನೀ?
ಶಿಶಾ, ನಂಗೆ ಲಾಟ್ರಿ ಕರೆಕ್ಟ್ ಹತ್ತೈತಲ್ಲ.
ನಿಮ್ಮ ಅಜ್ಜ ನಾನಿಗೂ, ನಿಮ್ಮ ಅಪ್ಪ ನಾನಿಗೂ, ನಿಮ್ಮ ಅವ್ವ ನಾನಿಗೂ, ನಿನ್ನ ಹೆಂಡತಿ ನಿಂಗಿ ಆನಿ,
ಯೋ, ನನ್ ಹೆಂಡತಿ ನಿಂಗೆ ಹೆಸರು ತೆಗಿಯಕ್ ಹೋಗ್ಬೇಡ ಇಲ್ಲಿ.
ನಿಮ್ಮ ವಂಶದ ಗುರ್ತೈತಲ್ಲ ಈ ಚೀಲದ ಆನಿಗೂ ನಿನಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಟ್ರಿ ಹತ್ತೈತಪ್ಪ.
ನಮ್ಮ ವಂಶದ ಗುರುತಿನ ಮೇಲೆ ಹಾನಿ ಮಾಡಿದಲ್ಲ, ನಂಬಿಡಿ ಹೋಗಲ.
ಇಪ್ಪತ್ತೈದು ಲಕ್ಷ, ನೀ ಇಪ್ಪತ್ತೈದು ಲಕ್ಷ.
ಶಿಷ್ಯ, ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಟ್ರಿ ಹೊಡೆದತ್ಲಿ. ಆ ಇಪ್ಪತ್ತೈದು ಲಕ್ಷ ರೂಪಾಯಿ ತಗೊಂಡ ಸೂಟ ಬೂಟ ಹಾಕೊಂಡ ಕೋಟ್ ಹಾಕೊಂಡ ನಮ್ಮ ವಂಶ ಚೀಲ ಕೈಯಾಗ ಹಿಡ್ಕೊಂಡು ಬರಾಕೈತ್ನಿ ಅಂತಂದ್ರ
ಅತ್ತು
ಯಾಕಲೆ
ಡಬ್ಬ ಡಬ್ಬ ತರ ಇರ್ತತೆ. ಸೂಟ ಬೂಟ ಹಾಕೊಂಡು ನಿಮ್ಮ ವಂಶ ಚೀಲ ಕೈಯಾಗ ಹಿಂಗ್ ಹಿಡ್ಕೊಂಡು ಬರಾವ. ಆ ಚೀಲ ಇನ್ನು ಒಗದ್ ಬಿಡುದ ಅದನ್ನ. ಇಪ್ಪ ಇಪ್ಪತ್ತೈದು ಲಕ್ಷ ಬಂದಾವ, ಇಪ್ಪತ್ತೈದು ಲಕ್ಷ ಬಂದಾವ, ಇನ್ನೂ ಆ ಚೀಲ ತಗೊಳವ ಇನ್ನ ಅದನ್ನ.
ಬ್ಯಾಡ್ಲಿ ಬ್ಯಾಡ್ಲಿ, ನಮ್ಮ ಅಜ್ಜನ ಕಾಲದಾಗಿಂದಲೇ ಏದ
ಹೇ, ನಿಮ್ಮ ಅಜ್ಜನೂ ಹಿಂಗ ಹೋದ, ನಿಮ್ಮ ಅಪ್ಪನು ಹಿಂಗ ಹೋದ, ನೀನು ಹಿಂಗ ಹೊಕ್ಕಿ ನೋಡಿ ಚೀಲ ಹಿಡ್ಕೊಂಡ. ತೊಂಬಲ್ಲಿ ಚೀಲ ಅದನ್ನ.
ಬ್ಯಾಡ್ಲಿ.
ಚೀಲ ತಗೊಂಡಿ ಮಾಡಾವ ಇದನ್ನ.
ಅಲ್ಲೇ ತಾಲಿ ಇಲ್ಲಿ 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 ಇಲ್ಲಿ.
ನಮ್ಮ ವಂಶದ ಗುರುತಲೇ,
ಏ ವಂಶದ ಗುರುತ ಅಂತೇಳಿ ವಂಶದ ಗುರುತ ಏನ್ ಮಾಡವ? ವಂಶದ ಗುರುತು ತಗೊಂಡ ಅದನ್ನ ಫಸ್ಟ್ ಕ್ಲಾಸ್ ಒಂದ್ ಸೂಟ್ ಕೇಸ್ ಕೊಡಿಸ್ತಾರ ಬಾ ನಿನಗ.
ನಮ್ಮ ವಂಶದ ಗುರುತಲೇ.
ಏನ್ ವಂಶದ ಗುರುತು ವಂಶದ ಗುರುತ ಅನ್ನತ್ತಿ ಮಾರೇ, ಬಾ ಹೋಗೋಣ.
ನನ್ ಟವೆಲ್ ಎಲ್ಲಿ ಬಿತ್ತಲೇ?
ಅಯ್ಯೋ ಕರ್ಮ, ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಟ್ರಿ ಹತ್ತೈತಿ, ಟವಲ್ಲ ವಂಶದ ಗುರುತ ನಿನ್ನೆ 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 ಬೇಕಾದ್ರೆ ತಗೊಂತೀಯ ಬಾರೋ ನೀನು. ಹಾ
ವಂಶದ ಗುರುತಲೇ. ನಿಂಗೆ ಏ ನಿಂಗೆ
ಏ ನಿಂಗೆ ನಿಂಗೆ
ನಾನು ನಿಂತಲೇ ನಿಂಗೆ ಅಂದ್ರಕ್ಕ.
ಹಂಗ ಎಂಟು ಏನ ನಿಂಗವಕ್ಕ
ಏ ನೀ
ಹೇಳು ಮಲ್ಯ, ಏನಾತ?
ಏ ನಿನ್ನ ಅವನ ಗಂಡಗ್ ಮಲ್ಯ ಅಂತೀಯಲ್ಲ, ಇದನ್ನ ಕಳ್ಸ ನಿಮ್ಮಪ್ಪ ನಿಮ್ಮ ಅವ್ವ ನಿನಗ?
ಗಂಡ ನಿನ್ನ ಅಜ್ಜಿ ಪಿಂಡ ಕೆಲ್ಸ ಬಿಟ್ಟು ಎದಕ್ ಬಂದಿ ಅದನ್ ಪೈಲ ಹೇಳ.
ಹಾ
ಮೊದ್ಲ ಆಕಿ ಸಾವ್ಕಾರ್ತಿ ಹೊಯ್ಕೋತಾರ ನಿನ್ ಹೆಸರ್ಲೆ.
ಏ ಸಾವ್ಕಾರ್ತಿ ಹೋಕೋಲಿ, ಅವ್ರ ಅವ್ವ ಹೋಕೋಲಿ, ಅವ್ರ ಅಪ್ಪ ಹೋಕೋಲಿ, ನಿಮ್ಮ ಅಪ್ಪನು ಕರ್ಕೊಂಬಂದ್ ಹೋಕೋಸ್.
ಇದನ್ನ ಇದನ್ನ ಸಾವ್ಕಾರ್ತಿ ಮುಂದ ಅನ್ನೋಗ್. ಆ ನಾಳಿಂದ ಕೆಲ್ಸಕ್ ಬರ್ಬೇಡ ಅಂತ.
ಸಾವ್ಕಾರ್ತಿ ಏ ಸಾವ್ಕಾರ್ತಿ ಅಲ್ಲ, ಸಾವ್ಕಾರ್ತಿಗ್ ಸಾವ್ಕಾರ ಮಗನ ಹಾಕಿದ್ರ ರೇಟ್ ರೇಟ್ ಕೇಳೇನಿ.
ಇದಕ್ಕೆ ಕರ್ಕೊಂಡ್ ಬಂದಿ?
ನಮ್ಮ ದೋಸ್ತ
ಅಣ್ಣನ್ ಹವಾ ನೋಡಂದೆ ಇನ್ನು ಊರಾಗ, ಅಣ್ಣನ್ ಹವಾ ಊರಾಗ. ಆ ಊರಾಗ ಊರಾಗ ಸಾವ್ಕಾರಗಳೆಲ್ಲ ಇವನು ಮುಂದ ನಮಸ್ಕಾರ ರೀ ಮಲ್ಲಣ್ಣ, ನಮಸ್ಕಾರ ರೀ ಮಲ್ಲಣ್ಣ ಅಂತೇಳಿ ಅನ್ಬೇಕ.
ಯಪ್ಪ ನಿನ್ ನೆಟ್ಟಗ ನಡಿ ಮೊದಲ, ಆಮೇಲೆ ಹವಾ ಮಾಡ.
ಈಕಿಗೇನು ಗೊತ್ತೈತಿ ಅದ?
ಹಾ
ಯಾಕಂತ ಕೇಳ ಹುಚ್ಚ ಮುಳ, ಯಾಕಂತ ಕೇಳ.
ಅಷ್ಟ್ ಬಿಲ್ಡಪ್ ಹಾಕ್ಬೇಡ, ಅಷ್ಟ್ ಬಿಲ್ಡಪ್ ಹಾಕ್ಬೇಡ. ಏನ್ ಯಾಕಂತ ಕೇಳ್ತಾರ ಹೋಗೋ ಬರೋ ಮಂದಿ. ಏ ಮಲ್ಯ ರೊಕ್ಕ ಯಾವಾಗ ಕೊಡ್ತಿ ಅಂತ ಕೇಳ್ತಾರ.
ಯಾಕ ಇನ್ ಮುಂದ ಹಂಗೆಲ್ಲ ಕೇಳಂಗಿಲ್ಲ. ಯಾಕಂತ ಕೇಳಿ, ಯಾಕಂತ ಕೇಳ.
ಹೇಳಲೆ ನೀನ ಹೇಳಲೆ
ಕೇಳಿಲ್ಲ ಅಂದ್ರ ನೀವ್ ಹೇಳವ್ರನ್ನ ಹೇಳ್ಬಿಡಿ ನ ಬೊಗಳ.
ಏನಾಗೈತ್ ಗೊತ್ತೈತಿ, ಮಣ್ಣ್ ಗೊಡ್ಚಿ ಜಾತ್ರೆಗೆ ಹೋಗಿದ್ವಿಲ್ಲ ಅಣ್ಣ ನಾನು, ಆ ಜಾತ್ರೆಗ ಒಂದ್ ಲಾಟ್ರಿ ಟಿಕೆಟ್ ತಗೊಂಡಿದ್ವಿ ನಾವು.
ಹಾ ತಗೊಂಡ್ರ
ಅದಕ್ಕ ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಟ್ರಿ ಹತ್ತೈತಿ.
ಏನೋ
ಇಪ್ಪತ್ತೈದು ಲಕ್ಷ ರೂಪಾಯಿ ಲಾಟ್ರಿ ಹತ್ತೈತಿ.
ಹೇಳಲೆ ಯಾಕಿಗೆ?
ಏನ್ರಿ
ನಿನ್ನ ಗಂಡ ಮಲ್ಲಪ್ಪ ಸಾವ್ಕಾರ, ಮಲ್ಲಪ್ಪ ಸಾವ್ಕಾರ ಏನ?
ಖರೇನ ಹೇಳತ್ತೀರಿ?
ಏ ಕರೇನ ಅಂತ ಕೇಳ್ತಿದ್ಯಾ ಮುಳ? ನಮ್ಮ ಶಿಷ್ಯ ಇವ ಯಾವಾಗ ಸುಳ್ಳು ಹೇಳ್ದಕ್ಕಿವ?
ಲಾಟ್ರಿ ಟಿಕೆಟ್ ಎಲ್ಲಿ ಇಟ್ಟಾಳ ಕೇಳಪ್ಪ.
ಓಹೋ ಹೇ ನಿಂಗೆ ಬೈಲ್ ನಿಂಗೆ ಏ ನಿಂಗೆ ಆ ಲಾಟ್ರಿ ಟಿಕೆಟ್ ಎಲ್ಲಿಟ್ಟಾನ ಅದನ್ನ ನೋಡ ಮೊದಲ.
ಹ್ಞೂ ರೀ. ಲಾಟ್ರಿ ಟಿಕೆಟ್ ನನ್ ಕಡೆ ಎಲ್ಲ ಐತ್, ನಿಮ್ ಕಡೆನ ಐತ್ಲಾ?
ಏ ಹುಚ್ಚ ಮಂಗ್ಯ ಹುಚ್ಚ ಮಂಗ್ಯ ಮಾತಾಡಕ್ ಹೋಗಬೇಡ. ಅವತ್ ಗೊಡಚಿಗೆ ಹೋಗಿ ಬೈನಿಲ್ಲ, ಅವತ್ ರಾತ್ರಿ ನಿನ್ ಕೈಯಾಗ ಕೊಟ್ಟ ನೋಡ, ನೆನಪ್ ಮಾಡಿಕೋ.
ಹಾ ಏ ನಿಮ್ ಕಿಶದಾಗದು ಇರ್ಬೋದ್ ನೋಡ್ರಿ.
ಏ ನನ್ ಕಿಸದಾಗಿಲ್ಲ, ನಿನ್ ಕೈಯಾಗ ಕೊಟ್ಟ ನೆನಪ್ ಮಾಡ್ಕೋ.
ಎಲ್ಲರ ಇರ್ತೀರಿ, ಎಲ್ಲರ ನೆನಪ್ ಮಾಡಂತೀರಿ. ಹಾ ಹಾ ಅದು ನಿಮ್ಮ ವಂಶದ ಚೀಲ ಐತ್ಲಾ, ಅತ್ರಾಗ ಐತಿ.
ನೆನಪಂತು ಎಲ್ಲೈತ?
ನಮ್ಮ ವಂಶ ಚಿಲ್ಲಾಗೈತಿ.
ಅದೆಲ್ಲ ನಿಮ್ ಅಜ್ಜ ಇಟ್ಟಿದ್ ವಂಶದ್ ಗುರುತ ಅದ್ರಾಗೈತಿ.
ನಿನ್ನ ಗರ್ರದಾವಳ.
ಎನ್ನ ಮಲ್ಯ.
<laughs> No, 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 no. <laughs>